Hello friends, ನಾನು malavalli manja. ಈ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ನಾನು ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳ ಬಗ್ಗೆ ವಿಡಿಯೋ ಮಾಡೋದ್ರಿಂದ ನನಗೆ ಕೆಲವೊಂದು ಮೆಸೇಜ್ಗಳು ಬರ್ತಾಯಿರ್ತವೆ, ಬೇರೆ ಬೇರೆ ಇದ್ರ ಬಗ್ಗೆ ಮಾಡಿ ಅಂತ. ಇವಾಗ ಏನಪ್ಪ ಈ ವಿಡಿಯೋದಲ್ಲಿ ಅಂತಂದರೆ, ಕೊಳಗೇರಿ ಅಭಿವೃದ್ಧಿ ಮಂಡಳಿ, ಕೊಳಗೇರಿ ಅಭಿವೃದ್ಧಿ ಮಂಡಳಿ ಏನಿದೆ, ಇದು ಕೂಡ ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳ ಥರನೇ ಇದು ಕೂಡ ಮನೆಗಳನ್ನ ಕಟ್ಟಿ ಬಡವರಿಗೆ ಕೊಡುವಂಥ ಒಂದು ಮಂಡಳಿ. ಅಂದರೆ ಇದು ಮಾಮೂಲಿ ಗೌರ್ಮೆಂಟ್ ಅಂಡರ್ಟೇಕಿಂಗು. ಇದು ಎಲ್ಲಿ ಬರುತ್ತಪ್ಪ ಅಂದರೆ ಮೆಜೆಸ್ಟಿಕ್ ಹತ್ರ ಬರುತ್ತೆ. ಈ ಅಭಿವೃದ್ಧಿ ಮಂಡಳಿ ಮೆಜೆಸ್ಟಿಕ್ ಇದೆಯಲ್ಲ, ಮೆಜೆಸ್ಟಿಕ್ ಟರ್ನ್ ಆಗುವಾಗಲೇ ಅಲ್ಲೊಂದು ಡೈರೆಕ್ಟ್ ಹೋದರೆ ರಾಜರಾಜೇಶ್ವರಿ ನಗರಕ್ಕೆ ಹೋಗುತ್ತೆ. ಈ ಕಡೆ ಟರ್ನಿಂಗ್ ಆದರೆ ಮೆಜೆಸ್ಟಿಕ್ ಒಳಗಡೆಗೆ ಆ ಮೂಲೆಯಲ್ಲೇ ಇದೆ ನೋಡಿ, ಅಲ್ಲಿ ಬರುತ್ತೆ. ಈಗ ಈ ಇದ್ರ ವತಿಯಿಂದ ಮನೆಗಳನ್ನ ಕೊಡ್ತಾಯಿದ್ದಾರೆ. ಎಷ್ಟು ಸಾವಿರ ಮನೆಗಳು ಕೊಡ್ತಾ ಇದ್ದಾರಪ್ಪ ಅಂದರೆ 36,789, 36,789 ಮನೆಗಳನ್ನ ಹಂಚಿಕೆ ಮಾಡ್ತಾಯಿದ್ದಾರೆ. ಹಂಚಿಕೆ ಮಾಡ್ತಾ ಇರೋರು ಯಾರಪ್ಪ ಅಂದರೆ ಸಿದ್ದರಾಮಯ್ಯನವರು, CM ಸಿದ್ದರಾಮಯ್ಯನವರೇ ಇದನ್ನು ಖುದ್ದಾಗಿ ಹಂಚಿಕೆ ಮಾಡ್ತಾಯಿದ್ದಾರೆ. ಯಾವತ್ತು ಅಂದರೆ ಇವತ್ತೇ, ಮಾರ್ಚ್ 2ನೇ ತಾರೀಕು. ಮಾರ್ಚ್ 2ನೇ ತಾರೀಕು ಇದ್ರ ಹತ್ರ KR Puram ಹತ್ರ ಆಲ್ರೆಡಿ ಫಂಕ್ಷನ್ ಮಾಡಿ ಇವತ್ತೇ ಈಗ ನಡೀತಾ ಇರಬೇಕು ಅನಿಸುತ್ತೆ ಫಂಕ್ಷನು. ನಾನು ಈ ಟೈಮಲ್ಲೇ ವೀಡಿಯೋ ಮಾಡ್ತಾಯಿದ್ದೀನಿ, ನಡೀತಾ ಇದೆ. ಈ ಹಂಚಿಕೆ ಪತ್ರಗಳನ್ನ, ಅಂದರೆ ಹಕ್ಕುಪತ್ರಗಳು ಯಾರ್ಯಾರು 2015ನೇ ಇಸ್ವಿ, 16ನೇ ಇಸ್ವಿ, ಈಗ ಶೀಘ್ರದಲ್ಲಿ ಹಾಕಿರೋರು ಯಾರಿಗೂ ಕೊಡ್ತಿಲ್ಲ. 2015 16ನೇ ಇಸ್ವಿನಲ್ಲಿ ಇವರು ಕಾಲ್ ಫಾರ್ಮ್ ಮಾಡಿದರು. ಕಾಲ್ ಫಾರ್ಮ್ ಅಂದರೆ ಅರ್ಜಿಗಳನ್ನ ಹಾಕ್ಬೋದು, ಮನೆಗಳು ಬೇಕಾದವ್ರಿಗೆ, ಬಡವ್ರಿಗೆ ಅಂತ ಅಂದ್ಬಿಟ್ಟು ಹಾಕಿದರು. ಆವಾಗ ಯಾರು ಅರ್ಜಿಗಳನ್ನ ಹಾಕಿದಾರೋ, ಆವಾಗ 2015ನೇ ಇಸ್ವಿ ಮತ್ತು 16ನೇ ಇಸ್ವಿನಲ್ಲಿ ಯಾರು ಅರ್ಜಿಗಳನ್ನ ಹಾಕಿದಾರೋ ಕೊಳಗೇರಿ ಅಭಿವೃದ್ಧಿ ಮಂಡಳಿಗೆ, ಅವ್ರಿಗೆ ಈಗ ಸ್ಯಾಂಕ್ಷನ್ ಆಗಿದೆ. ಅಂದರೆ ಏನಕ್ಕಪ್ಪ ಇಷ್ಟೊಂದು ಲೇಟ್ ಆಯಿತು ಅಂದರೆ, ಆವಾಗ ಅವರು ಒಂದು ರೇಟ್ ಫಿಕ್ಸ್ ಮಾಡ್ತಾರೆ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಕಡೆಯಿಂದ. ಯಾವಾಗ ಮನೆಗಳಿಗೆ ಅರ್ಜಿ ಬಂತೋ, ಅರ್ಜಿ ಬಂದಾಗ ಅವರು ಒಂದು ರೇಟ್ ಫಿಕ್ಸ್ ಮಾಡ್ತಾರೆ. 7.5 ಲಕ್ಷ ರೂಪಾಯಿ ವೆಚ್ಚ ತಗಲಿದೆ ಮನೆಗಳಿಗೆ ಕಟ್ಟೋಕ್ಕೆ, ತಗುಲ್ತಾ ಇದೆ ಕಟ್ಟಬೇಕು ಅಂತ. ಆದರೆ ಅಲ್ಲಿ ಹಾಕಿದ್ದವರು, ಆ ಮನೆಗಳಿಗೆ ಹಾಕಿದವರು ಯಾರು ಪಾಪ ಶ್ರೀಮಂತರಲ್ಲ, ಬಡವರಲ್ವೇ, ಗೊತ್ತಲ್ವಾ? ಬಡವರುಗಳೇ ಹಾಕೋದು ಗೌರ್ಮೆಂಟ್ ಮನೆಗಳಿಗೆ, ಶ್ರೀಮಂತರೆಲ್ಲ ಹಾಕ್ತಾರೆ. ಹಾಗಾಗಿ ಅವ್ರ ಕೈಲಿ ಕಟ್ಟೋಕ್ಕಾಗಿಲ್ಲ ಅಂತ ಅಂದ್ಬಿಟ್ಟು, ದುಡ್ಡನ್ನ ಕಟ್ಟೋಕ್ಕಾಗಿಲ್ಲ ಅಂತ ಅಂದ್ಬಿಟ್ಟು ಆ ಮನೆಗಳನ್ನ ಹಂಗೆ ಪೆಂಡಿಂಗ್ ಉಳಿಸಿದ್ರು. ಅಷ್ಟು ವರ್ಷದಿಂದ ಆ ಮನೆಗಳು ಹಂಗೆ ಅರ್ಧಂಬರ್ಧ ನಡೆದಿತ್ತು ಕೆಲಸ, ಅರ್ಧಂಬರ್ಧ ನಡೆದು ಹಂಗೇನೆ ನಿಂತಿತ್ತು ಕೆಲಸ. ಈಗ ಏನು ಮಾಡಿದ್ರು ಅಂದರೆ, CM ಸಿದ್ದರಾಮಯ್ಯವ್ರು ಬಂದ ಮೇಲೆ ಅದನ್ನು ಬಡವ್ರಿಗೆ ಹಂಚಿಕೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಏನು ಮಾಡಿದ್ರು, 500 ಕೋಟಿ ಅನುದಾನನ ಬಿಡುಗಡೆ ಮಾಡ್ತಾರೆ. ಇದರಲ್ಲಿ ಬಜೆಟಲ್ಲಿ 500 ಕೋಟಿ ರೂಪಾಯಿ ಅನುದಾನನ ಬಿಡುಗಡೆ ಮಾಡಿ ಆ ಮನೆಗಳನ್ನೆಲ್ಲ ಫಿನಿಷ್ ಮಾಡ್ತಾರೆ. ಆ ಮನೆಗಳನ್ನ ಎಲ್ಲ ಫಿನಿಷ್ ಮಾಡಿ ಎಂಟೈರ್ ಕರ್ನಾಟಕಕ್ಕೆ ಸಂಬಂಧಪಟ್ಟಿರಂಗೆ ನಾನು ಹೇಳ್ತಾ ಇರೋದು, ಬರೀ ಬೆಂಗಳೂರಿಗೆ ಸಂಬಂಧಪಟ್ಟಿರೋದಲ್ಲ ಇದು. ಕೊಳಗೇರಿ ಅಭಿವೃದ್ಧಿ ಮಂಡಳಿ ಎಂಟೈರು ಕರ್ನಾಟಕ ಪೂರ್ತಿ ಐತೆ. ಕರ್ನಾಟಕ ಪೂರ್ತಿ ಇರೋದ್ರಿಂದ 500 ಕೋಟಿ ರೂಪಾಯಿ ಬಿಡುಗಡೆ ಮಾಡ್ತಾರೆ ಅವರು ಬಜೆಟ್ನಲ್ಲಿ. ಬಿಡುಗಡೆ ಮಾಡಾದಮೇಲೆ ಪೂರ್ತಿ ಕೆಲಸ ಕ್ಲಿಯರ್ ಆಗುತ್ತೆ. ಪೂರ್ತಿ ಕೆಲಸ ಕ್ಲಿಯರ್ ಆಗಿ ಇವಾಗ ಏನು ತೀರ್ಮಾನ ಮಾಡಿದ್ದಾರೆ ಅಂದರೆ, ಅದಕ್ಕೆ 7.5 ಲಕ್ಷ ತಗಲಿದೆ. ಅದರಲ್ಲಿ ಇವರೇ ಸರ್ಕಾರದ ವತಿಯಿಂದನೇ ಪೂರ್ತಿ ಹಣ ಭರಿಸೋ ಥರ ಮಾಡಿದ್ದಾರೆ. ಅಂದರೆ ಕೇಂದ್ರ ಸರ್ಕಾರದಿಂದ 3.5 ಲಕ್ಷ, ಕೇಂದ್ರ ಸರ್ಕಾರ ಏನಿದೆ ಅದು 3.5 ಲಕ್ಷ ಕೊಡ್ತದೆ ಸಬ್ಸಿಡಿ. ಮತ್ತು ರಾಜ್ಯ ಸರ್ಕಾರ ಏನು ಮಾಡುತ್ತೆ, 3 ಲಕ್ಷ ರೂಪಾಯಿ ಕೊಡ್ತದೆ. 3, 3.5, 6.5 ಲಕ್ಷ ಆಯಿತು. ಇನ್ನು 7.5 ಲಕ್ಷ ರೂಪಾಯಿ ಮನೆಗೆ ತಗೊಳ್ಳೋದ್ರಿಂದ ಇನ್ನೊಂದು ಲಕ್ಷ ರೂಪಾಯಿ ಮಾತ್ರ ಯಾರು ಅರ್ಜಿ ಹಾಕಿದಾರೋ, ಯಾರು ಅರ್ಜಿದಾರ ಇದ್ದಾರೋ ಅವರು 1 ಲಕ್ಷ ರೂಪಾಯಿ ಅಮೌಂಟ್ನ ಕಟ್ಟಬೇಕಾಗುತ್ತೆ. 1 ಲಕ್ಷ ರೂಪಾಯಿ ಅಮೌಂಟ್ನ ಕಟ್ಟಿ ಆ ಮನೆಗಳನ್ನ ತಗೋಬೇಕಾಗುತ್ತೆ. ಆ ಮನೆಗಳದ್ದು ಇವತ್ತು ಫಂಕ್ಷನ್ ನಡೀತಾ ಇದೆ. ಈಗ ಯಾರ್ಯಾರು ಅರ್ಜಿಗಳನ್ನ ಹಾಕಿ 1 ಲಕ್ಷ ರೂಪಾಯಿ ಕಟ್ಟಿದಾರೋ ಅವ್ರಿಗೆ ಹಕ್ಕುಪತ್ರಗಳನ್ನ ಕೊಡ್ತಾ ಇದ್ದಾರೆ. ಹಕ್ಕುಪತ್ರಗಳನ್ನ ಕೊಡ್ತಾ ಇದ್ದಾರೆ. ಯಾರು? CM ಸಿದ್ದರಾಮಯ್ಯನವರೇ ಹಕ್ಕುಪತ್ರಗಳನ್ನ ವಿತರಣೆ ಮಾಡ್ತಿದ್ದಾರೆ. ಜೊತೆಗೆ ವಸತಿ ಸಚಿವರು, ಇನ್ನೂ ಹಲವು ಸಚಿವರುಗಳು ಇರ್ತಾರೆ. ಹಾಗಾಗಿ ಅದು ಮಾಡ್ತಾ ಇದ್ದಾರೆ. ಬಟ್ ಕೆಲವರು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಸಂಬಂಧಪಟ್ಟಿರೋಂಗೂ ಮಾಡ್ತಾಯಿದ್ರು, ನಮಗೂ ಇದೆಯಾ ನಮಗೂ ಇದೆಯಾ ಅಂತ. ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಯಾರ್ಯಾರು ಹಾಕಿದಾರೋ ಅರ್ಜಿನ ಅವರು ಕೊಡಲ್ಲ. ಯಾವುದೇ ಕಾರಣಕ್ಕೂ ಕಮ್ಮಿ ಮಾಡ್ಬೋದು ಅಷ್ಟೇ ರೇಟ್ನ. ರೇಟ್ ಕಮ್ಮಿ ಮಾಡ್ತಾರೆ. ಬಟ್ 1 ಲಕ್ಷ ರೂಪಾಯಿ ಕಟ್ಸ್ಕೊಂಡು ಯಾವುದೇ ಕಾರಣಕ್ಕೂ ಮನೆಗಳನ್ನ ಕೊಡಲ್ಲ. ಏನಕ್ಕಪ್ಪ ಅಂದರೆ ಅದು ಬೆಂಗಳೂರಿಗೆ ಸಂಬಂಧಪಟ್ಟಿರುವಂಥ ವಿಚಾರ, ಬೆಂಗಳೂರಿಗೆ ಸಂಬಂಧಪಟ್ಟಿರೋ ವಿಚಾರ ಇದು. ಈ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಸಂಬಂಧಪಟ್ಟಿರೋದು ಏನಪ್ಪ ಅಂದರೆ ಎಂಟೈರ್ ಕರ್ನಾಟಕ, ಬರೀ ಬೆಂಗಳೂರಲ್ಲಿ ಮಾತ್ರ ಅಲ್ಲ. ಬೆಂಗಳೂರಲ್ಲಿ KR Puram ಮತ್ತು ನಾಗಶೆಟ್ಟಿಹಳ್ಳಿ ಹತ್ರ ಎಲ್ಲೋ ಕಟ್ಟಿದಾರಂತೆ. ಜೊತೆಗೆ ಚಿತ್ರದುರ್ಗ, ದಾವಣಗೆರೆ, ಬಳ್ಳಾರಿ, ಎಲ್ಲೋ ಹೊರಗಡೆ ಪೂರ್ತಿ ಕರ್ನಾಟಕ, ಎಂಟೈರ್ ಕರ್ನಾಟಕ ಎಷ್ಟು ಡಿಸ್ಟಿಕ್ ಇದಾವೋ ಅಷ್ಟು ಡಿಸ್ಟಿಕ್ಗಳಲ್ಲೂ ಕೂಡ ಸ್ಯಾಂಕ್ಷನ್ ಆಗಿ ಮನೆಗಳನ್ನ ಕಟ್ತಾ ಇದ್ದಾರಂತೆ. ಅಲ್ಲೂ ಹಂತ ಹಂತವಾಗಿ ಕೊಡ್ತಾರೆ. ಈಗ ಮೊದಲನೇ ಹಂತದಲ್ಲಿ 36,000 ಮನೆಗಳೇನಿದೆ ಅದರಲ್ಲಿ ಮೊದಲನೇ ಹಂತದಲ್ಲಿ 15,000 ಮನೆಗಳನ್ನ ಕೊಡ್ತಾ ಇದ್ದಾರೆ. 30,000 ಅಂದರೆ ಅರ್ಧ ಫಿನಿಶ್ ಆಗಿ ಏನು ರೆಡಿಯಾಗಿದೆ, ಆ ರೆಡಿಯಾಗಿರತಕ್ಕಂಥ ಅರ್ಧ ಮನೆಗಳು ಅಂದರೆ 15,000 ಮನೆಗಳನ್ನ ಹಂಚಿಕೆ ಮಾಡ್ತಾರೆ. ಈಗ ಸದ್ಯಕ್ಕೆ ಬೆಂಗಳೂರಿನಲ್ಲಿ 2,000 ಮನೆಗಳೇನೋ ಹಂಚಿಕೆ ಪತ್ರಗಳನ್ನ, ಹಕ್ಕುಪತ್ರಗಳನ್ನ ಕೊಡ್ತಾ ಇದ್ದಾರೆ. 2,000 ಮನೆದು ಹಕ್ಕುಪತ್ರಗಳನ್ನ ಜನಗಳಿಗೆ ಕೊಡ್ತಾ ಇದ್ದಾರೆ. ಇನ್ನು ಮಿಕ್ಕದ್ದು ಹಂತ ಹಂತವಾಗಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಂತ ಹಂತವಾಗಿ ಟೋಟಲು 30,000 ಮನೆಗಳನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. 36,000 ಮನೆಗಳು ಈಗ ಸದ್ಯಕ್ಕೆ ಅಷ್ಟು ಕೊಡ್ತಾ ಇದ್ದಾರೆ. ಎಷ್ಟು ಕಂಪ್ಲೀಟ್ ಆಗಿದೆಯೋ ಅಷ್ಟು ಮನೆಗಳನ್ನ ಈಗ ವಿತರಣೆ ಮಾಡ್ತಾ ಇದ್ದಾರೆ, ಹಕ್ಕುಪತ್ರಗಳನ್ನ ವಿತರಣೆ ಮಾಡ್ತಾ ಇದ್ದಾರೆ. ಬಟ್ ಇದರಲ್ಲಿ ಕೊಳಗೇರಿ ಅಭಿವೃದ್ಧಿ ಮಂಡಳಿಯಲ್ಲಿ ಬರೀ 1 ಲಕ್ಷ ರೂಪಾಯಿ ಕಟ್ಟಿದ್ರೆ ಸಾಕು. ಬರೀ 1 ಲಕ್ಷ, ಬರೀ 1 ಲಕ್ಷ ರೂಪಾಯಿ ಕಟ್ಟಿದ್ರೆ ಅವ್ರಿಗೆ ಮನೆ ಸಿಗುತ್ತೆ. ಇನ್ನು ಮಿಕ್ಕದ್ದು 6.5 ಲಕ್ಷ ರೂಪಾಯಿ ಗೌರ್ಮೆಂಟ್ ಕಡೆಯಿಂದ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸೇರಿ ಕೊಡ್ತಾ ಇದ್ದಾವೆ. ಬಟ್ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೂ ಇದಕ್ಕೂ ಯಾವುದೇ ರೀತಿ ಸಂಬಂಧ ಇರಲ್ಲ. ಬಟ್ ರಾಜೀವ್ ಗಾಂಧಿ ವಸತಿ ನಿಗಮ ಸಂಬಂಧಪಟ್ಟಿರೋದ್ರಲ್ಲಿ ಕಮ್ಮಿ ಮಾಡ್ಬೋದೇನೋ ಅಮೌಂಟ್ ಏನಿದೆ ಕಟ್ಟೋ ಅಮೌಂಟು, ಆ ಅಮೌಂಟಲ್ಲಿ 1 ಲಕ್ಷ 2 ಲಕ್ಷ ಕಮ್ಮಿ ಮಾಡ್ತಾರೆ ಅನ್ಸುತ್ತೆ ಅಷ್ಟೇ. ಅಷ್ಟನ್ನು ಬಿಟ್ಟು ಪೂರ್ತಿ ನಿಮಗೆ 1 ಲಕ್ಷ ಇಸ್ಕೊಂಡು ಯಾವುದೇ ಕಾರಣಕ್ಕೂ ಕೊಡಲ್ಲ. ಕೆಲವರು ಅದೇ ಕಾಮೆಂಟ್ ಮಾಡ್ತಿದ್ರು, ಈಗ ಕೊಳಗೇರಿ ಅಭಿವೃದ್ಧಿ ಮಂಡಳಿಗೆ ಆಗಿದೆ ನಮಗಾಗಿಲ್ಲ ಅಂತ. ಇದ್ರ ಬಗ್ಗೆ ಫಸ್ಟು ನಾನು ವೀಡಿಯೋ ಮಾಡಿದ್ದೆ. ಬಟ್ ಅವ್ರದ್ದು ಗೌರ್ಮೆಂಟ್ದು ಏನು ರೂಲ್ಸ್ಗಳಿದೆಯೋ ನನಗಂತೂ ಗೊತ್ತಿಲ್ಲ. ಒಟ್ಟಿನಲ್ಲಿ ಈಗ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಕಡೆಯಿಂದ ಏನೇನು ಮನೆಗಳು ಕಟ್ಟಿದ್ದಾರೆ ಅವ್ರಿಗೆ ಕೊಡ್ತಾ ಇದ್ದಾರೆ 1 ಲಕ್ಷ ರೂಪಾಯಿ ಇಸ್ಕೊಂಡು. ಬಟ್ ಈ ಅಭಿವೃದ್ಧಿ ಇದಕ್ಕೆ ಏನಪ್ಪ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಸಂಬಂಧಪಟ್ಟಿರೋಂಗೆ 1 ಲಕ್ಷ ರೂಪಾಯಿ ಇಸ್ಕೊಂಡು ಯಾವುದೇ ಕಾರಣಕ್ಕೂ ಕೊಡಲ್ಲ, ಅದು ಡೌಟೇನೆ, ಕಮ್ಮಿ ಮಾಡ್ತಾರೆ ಅಷ್ಟೇ, ಕೊಡೋದಂತೂ ಇಲ್ಲ. ಹಾಗಾಗಿ ಇದೊಂದು ವೀಡಿಯೋ ಮಾಡ್ತಾಯಿದ್ದೀನಿ. ಇದು ಫಂಕ್ಷನ್ ಈಗ ಆಲ್ರೆಡಿ ಮಾರ್ಚ್ 2ನೇ ತಾರೀಕು ಇವತ್ತೇ ನಡೀತಾ ಇದೆ. KR Puram ಹತ್ರ ಎಲ್ಲೋ ನಡೀತಾ ಇದೆ ಅಂತ ಗೊತ್ತಾಯಿತು, ಇವಾಗಲೇ ನಡೀತಾ ಇದೆ. ಇವತ್ತೇ 2ನೇ ತಾರೀಕು ನಾನು ವೀಡಿಯೋ ಮಾಡ್ತಾ ಇರೋದು. ಇವತ್ತೇ ಕೂಡ ಅದು ಫಂಕ್ಷನ್ ಹಮ್ಮಿಕೊಂಡಿದ್ದಾರೆ ಅಂತ ಹೇಳ್ಬೋದು. ಈ ವಿಡಿಯೋದಲ್ಲಿ ಇದೊಂದು ಮಾಡೋಣ ಅಂತ. ಇದು ಅರ್ಜಿಗಳು ಹಾಕಿರೋದು ಇವರು 15 15 2015 2016ನೇ ಇಸ್ವಿನಲ್ಲಿ ಹಾಕಿದ್ದಾರೆ. ಇವ್ರ ಕೈಲಿ ಕಟ್ಟೋಕ್ಕಾಗಲ್ಲ ಅಂತ ಅನ್ನೋ ಕಾರಣಕ್ಕೋಸ್ಕರ ಇದನ್ನು ಹಾಗೇ ಬಿಟ್ಟಿದ್ರು. ಕಟ್ಟೋಕ್ಕಾಗಲ್ಲ ದುಡ್ಡನ್ನ ಬಡವರು ಅಂತ ಅನ್ನೋಕ್ಕೋಸ್ಕರ ಹಾಗೇ ಬಿಟ್ಟಿದ್ರು. ಇವಾಗ ಸಿದ್ದರಾಮಯ್ಯನವರು ಅದಕ್ಕೆ ದುಡ್ಡು ಸ್ಯಾಂಕ್ಷನ್ ಮಾಡಿ 500 ಕೋಟಿನ ಕೆಲಸನ ಫಿನಿಶ್ ಮಾಡಿ ಈಗ ಹಂಚಿಕೆ ಪತ್ರಗಳನ್ನ, ಹಕ್ಕುಪತ್ರಗಳನ್ನ ಹಂಚಿಕೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಇದೊಂದು ಒಳ್ಳೆ ವಿಚಾರನೇ, ಬಡವ್ರಿಗೆ ಒಳ್ಳೆ ಕೆಲಸನೇ ಮಾಡ್ತಾ ಇದ್ದಾರೆ, ಮಾಡಲಿ. ಹಾಗೆಯೇ ನಾನು ಕೇಳ್ಕೊಳ್ಳೋದು ಇಷ್ಟೇ, ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡಕ್ಕೆ ಇದಕ್ಕೆ ಯಾರ್ಯಾರು ಅರ್ಜಿಗಳನ್ನ ಹಾಕಿದ್ದಾರೆ ಅವ್ರಿಗೂ ಕೂಡ ಸ್ವಲ್ಪ ಆದಷ್ಟು ಕಮ್ಮಿ ಮಾಡಿಕೊಡಿ, ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಕಮ್ಮಿ ಮಾಡಿಕೊಡಿ ಅಂತ ಕೇಳ್ಬೋದು. ಯಾಕೆ ಅಂದರೆ ಅವರು ಇಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಹಾಕಿರೋರು ಏನು ಅಂತ ತೀರಾ ಶ್ರೀಮಂತರುಗಳೇನಲ್ಲ, ಇಲ್ಲೂ ಕೂಡ ಆಟೋ ಡ್ರೈವರ್ಗಳು. ಮತ್ತು ನಾನು ನೋಡಿದ ಮಟ್ಟಿಗೆ ಪಾಪ ಸುಮಾರು ನಾನು ಮನೆ ನೋಡೋಕೆ ಹೋಗಿದಾಗ ಅಲ್ಲಿ ಸುಮಾರು ಜನ ಬಂದಿದ್ದಾರಲ್ಲ ಪಾಪ ಸೆಕ್ಯೂರಿಟಿಗಳು ಎಲ್ಲ 10,000 12,000 ಸಂಬಳ ತಗೊಳ್ಳುವಂಥ ಸೆಕ್ಯೂರಿಟಿಗಳೇ ಹೊರತು ಬೇರೆ ಯಾರು ಶ್ರೀಮಂತರುಗಳು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಆಗಿಲ್ಲ. ನೀವೇ ಹೇಳಿರಂಗೆನೆ BPL card ಇರೋರಿಗೆ ಅಂತ ಹೇಳಿದ್ದೀರಾ, ನೀವೇ ಗೌರ್ಮೆಂಟ್ ಕಡೆಯಿಂದನೇ BPL card ಇರೋರಿಗೆ ಅಂತ ಹೇಳಿದ್ದಾರೆ. BPL card ಇರೋರಿಗೆ ಶ್ರೀಮಂತರಿಗೆ ನೀವು BPL card ಕೊಟ್ಟಿದ್ದೀರಾ, ಇಲ್ಲ ತಾನೇ, ಬಡವ್ರಿಗೆ ತಾನೇ ಕೊಟ್ಟಿರೋದು. ನೀವು ಆದಷ್ಟು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಯಾರ್ಯಾರು ಅರ್ಜಿಗಳನ್ನ ಹಾಕಿದಾರೋ ಅವ್ರಿಗೂ ಕೂಡ ಆದಷ್ಟು ಕಮ್ಮಿ ಮಾಡಿಕೊಡಿ ಅಂತ ಹೇಳ್ತಾ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ. ಯಾಕೆಂದರೆ 50% ಜನ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಹಾಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.